Nidhi Subbaiah ಅವರು ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ನೀವೊಬ್ಬರೇ ಅಲ್ಲ. ನೋಡಿ, ಈಗ ನಮ್ಮೊಂದಿಗೆ Nidhi Subbaiah ಅವರಿದ್ದಾರೆ, ಮಾತಾಡ್ಸೋಣ. Nidhi Subbaiah ಅವರು ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ ಸರ್?
Nidhi Subbaiah, ನಾವು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
I am good, doing well sir, all good.
Kodava ಸಮುದಾಯದಲ್ಲಿ Rashmika Mandanna ಅವರು ಒನ್ ಅಂಡ್ ಓನ್ಲಿ ಒಬ್ಬರೇ ಆಕ್ಟರ್ ಅಂತೆ.
I mean ಅದನ್ನ ನೋಡಿ ಸರ್, ಅದನ್ನ ಹೇಳಿದ ತಕ್ಷಣ ನಿಜ ಆಗಲ್ಲ ಅಂತ ಸ್ಟೇಟ್ಮೆಂಟ್ಸು. ಅದನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ಒಂದ್ ಕಿವಿನ ತಗೊಂಡು ಇನ್ನೊಂದ್ ಕಿವಿಯಿಂದ ಬಿಡ್ಬೇಕು ಅಷ್ಟೇ. ಇವಾಗ ನೋಡಿ, ರಾಹುಲ್ ಗಾಂಧಿ ಅವ್ರು ಏನೇನೋ ಹೇಳ್ತಾರೆ ಸ್ಟೇಟ್ಮೆಂಟ್ಸ್, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ನಾವು ರಿಯಾಕ್ಟ್ ಮಾಡಿದ್ರೆ ಅದು ಹೆಂಗಿರುತ್ತೆ? So we should just ignore. It's okay, she is doing well for herself. I wish her all the best.
ನೋಡಿ ನೋಡಿ Nidhi Subbaiah ಅವರೇ, ನೀವು ಪಂಚರಂಗಿ ಸಿನಿಮಾದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದ್ರಿ, ಅನೇಕ ಸಿನಿಮಾಗಳಲ್ಲಿ ಹೆಸರನ್ನ ಮಾಡಿದ್ರಿ, ಬಿಗ್ ಬಾಸ್ ಹೋಗಿದ್ರಿ.
ಹಾಂ,
ನೀವು ಇಡೀ ರಾಜ್ಯದ ಕನ್ನಡಿಗರಿಗೆ ಗೊತ್ತಿದೆ ನೀವೊಬ್ರು ಕೊಡವ ಸಮುದಾಯದಿಂದ ಬಂದಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತೇಳಿ. ನೀವು ಕೇವಲ ಕನ್ನಡದಲ್ಲ, ಹಿಂದಿಯಲ್ಲೂ ಕೂಡ ನೀವು ನಟನೆ ಮಾಡಿದ್ದೀರಿ. ನಿಮ್ಮಂತೆ ಅನೇಕ ಜನ ಕೊಡವ ಸಮುದಾಯದಿಂದ ಬಂದಂತ ನಟಿಯರಿದ್ದಾರೆ.
ಹೌದು ಸರ್,
ಆದ್ರೆ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ಇವರಿಗೆ ಜ್ಞಾನ ಇದೆಯಾ ಇಲ್ವಾ? ನೀವು ಹೇಳ್ಬೋದು ಇದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅಂತೇಳಿ, ಆದ್ರೆ ನಾವು ಸೀರಿಯಸ್ ಆಗಿ ತಗೊಂತೀವಿ. ಕೊಡವರ ಮೇಲೆ ಒಂದು ಗೌರವ ಇದೆ, ಕೊಡವ ಸಮುದಾಯದ ಮೇಲೆ ಗೌರವ ಇದೆ, ಇಡೀ ದೇಶವೇ ಇವತ್ತು ಕೊಂಡಾಡುತ್ತೆ ಕೊಡವ ಸಮುದಾಯದ ಬಗ್ಗೆ.
ಹೌದು ಸರ್, ಗೊತ್ತಿಲ್ಲ. ಹೌದು
ಆದ್ರೆ ಈ ರೀತಿಯಾಗಿ ಹೇಳೋದು ನಮ್ಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ.
ಹೌದು, ಹಾಂ, ಅದೇ ಸರ್, ಅದು ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವರಿಗೆ ಅವ್ರ PR ಅವ್ರು ಹೇಳ್ಕೊಟ್ಟಿರ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಅಂತ. ಆದರೆ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ರೀಸೆಂಟಾಗಿ ನಮ್ಮ UI ಪ್ರಮೋಷನ್ಸಲ್ಲೂ ಅಷ್ಟೇ, ನಾನು ಹಾಗೂ ರೀಷ್ಮಾ ನಾಣಯ್ಯ ಇಬ್ಬರು ಕೊಡಗಿನ ಹುಡುಗಿರು, ಎಲ್ಲ ಪ್ರೆಸ್ ಮೀಟ್ಸಲ್ಲಿ ನಾವಿಬ್ಬರು ಹೋಗಿದ್ದು.
ಹ್ಮ್
ಸೊ ಅಲ್ಲೂ ಅಷ್ಟೇ, ಬಿಫೋರ್ we start ಆ ಇಂಟರ್ವ್ಯೂಸ್ ನಾವು ಯಾವಾಗಲೂ ನಮ್ಮ ಫಸ್ಟ್ ಸೂಪರ್ ಸ್ಟಾರ್ ಕರ್ನಾಟಕದಿಂದ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋದು Prema ma'am.
Hmm
I will always love and respect her. So ಅದನ್ನ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ, because ನಾವಿಬ್ರು ಅಷ್ಟೇ ಕೊಡಗಿನಿಂದ ಬಂದಂಥ heroines, Reeshma and me. So ಆ ಥರ ನಾವು ನನ್ನ ಬಗ್ಗೆ ಹೇಳ್ಕೊಬೋದು ಸರ್, ಅವ್ರು ಏನಕ್ಕೆ ಆ ಥರ ಹೇಳಿದ್ದಾರೆ I have no idea, I don't know, ನಂಗೆ ಗೊತ್ತಿಲ್ಲ.
Nidhi Subbaiah, okay. Nidhi Subbaiah ಅವರು ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ನೀವೊಬ್ಬರೇ ಅಲ್ಲ. ನೋಡಿ, ಈಗ ನಮ್ಮೊಂದಿಗೆ Nidhi Subbaiah ಅವರಿದ್ದಾರೆ, ಮಾತಾಡ್ಸೋಣ. Nidhi Subbaiah ಅವರು ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ ಸರ್?
Nidhi Subbaiah, ನಾವು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
I am good, doing well sir, all good.
Kodava ಸಮುದಾಯದಲ್ಲಿ Rashmika Mandanna ಅವರು ಒನ್ ಅಂಡ್ ಓನ್ಲಿ ಒಬ್ಬರೇ ಆಕ್ಟರ್ ಅಂತೆ.
I mean ಅದನ್ನ ನೋಡಿ ಸರ್, ಅದನ್ನ ಹೇಳಿದ ತಕ್ಷಣ ನಿಜ ಆಗಲ್ಲ ಅಂತ ಸ್ಟೇಟ್ಮೆಂಟ್ಸು. ಅದನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ಒಂದ್ ಕಿವಿನ ತಗೊಂಡು ಇನ್ನೊಂದ್ ಕಿವಿಯಿಂದ ಬಿಡ್ಬೇಕು ಅಷ್ಟೇ. ಇವಾಗ ನೋಡಿ, ರಾಹುಲ್ ಗಾಂಧಿ ಅವ್ರು ಏನೇನೋ ಹೇಳ್ತಾರೆ ಸ್ಟೇಟ್ಮೆಂಟ್ಸ್, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ನಾವು ರಿಯಾಕ್ಟ್ ಮಾಡಿದ್ರೆ ಅದು ಹೆಂಗಿರುತ್ತೆ?
So we should just ignore. It's okay, she is doing well for herself. I wish her all the best.
ನೋಡಿ ನೋಡಿ Nidhi Subbaiah ಅವರೇ, ನೀವು ಪಂಚರಂಗಿ ಸಿನಿಮಾದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದ್ರಿ, ಅನೇಕ ಸಿನಿಮಾಗಳಲ್ಲಿ ಹೆಸರನ್ನ ಮಾಡಿದ್ರಿ, ಬಿಗ್ ಬಾಸ್ ಹೋಗಿದ್ರಿ.
ಹಾಂ,
ನೀವು ಇಡೀ ರಾಜ್ಯದ ಕನ್ನಡಿಗರಿಗೆ ಗೊತ್ತಿದೆ ನೀವೊಬ್ರು ಕೊಡವ ಸಮುದಾಯದಿಂದ ಬಂದಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತೇಳಿ. ನೀವು ಕೇವಲ ಕನ್ನಡದಲ್ಲ, ಹಿಂದಿಯಲ್ಲೂ ಕೂಡ ನೀವು ನಟನೆ ಮಾಡಿದ್ದೀರಿ. ನಿಮ್ಮಂತೆ ಅನೇಕ ಜನ ಕೊಡವ ಸಮುದಾಯದಿಂದ ಬಂದಂತ ನಟಿಯರಿದ್ದಾರೆ.
ಹೌದು ಸರ್,
ಆದ್ರೆ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ಇವರಿಗೆ ಜ್ಞಾನ ಇದೆಯಾ ಇಲ್ವಾ? ನೀವು ಹೇಳ್ಬೋದು ಇದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅಂತೇಳಿ, ಆದ್ರೆ ನಾವು ಸೀರಿಯಸ್ ಆಗಿ ತಗೊಂತೀವಿ. ಕೊಡವರ ಮೇಲೆ ಒಂದು ಗೌರವ ಇದೆ, ಕೊಡವ ಸಮುದಾಯದ ಮೇಲೆ ಗೌರವ ಇದೆ, ಇಡೀ ದೇಶವೇ ಇವತ್ತು ಕೊಂಡಾಡುತ್ತೆ ಕೊಡವ ಸಮುದಾಯದ ಬಗ್ಗೆ.
ಹೌದು ಸರ್, ಗೊತ್ತಿಲ್ಲ. ಹೌದು
ಆದ್ರೆ ಈ ರೀತಿಯಾಗಿ ಹೇಳೋದು ನಮ್ಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ.
ಹೌದು. ಅದೇ ಸರ್, ಅದು ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವರಿಗೆ ಅವ್ರ PR ಅವ್ರು ಹೇಳ್ಕೊಟ್ಟಿರ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಅಂತ. ಆದರೆ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ರೀಸೆಂಟಾಗಿ ನಮ್ಮ UI ಪ್ರಮೋಷನ್ಸಲ್ಲೂ ಅಷ್ಟೇ, ನಾನು ಹಾಗೂ ರೀಷ್ಮಾ ನಾಣಯ್ಯ ಇಬ್ಬರು ಕೊಡಗಿನ ಹುಡುಗಿರು, ಎಲ್ಲ ಪ್ರೆಸ್ ಮೀಟ್ಸಲ್ಲಿ ನಾವಿಬ್ಬರು ಹೋಗಿದ್ದು.
ಹ್ಮ್
ಸೊ ಅಲ್ಲೂ ಅಷ್ಟೇ, ಬಿಫೋರ್ we start ಆ ಇಂಟರ್ವ್ಯೂಸ್ ನಾವು ಯಾವಾಗಲೂ ನಮ್ಮ ಫಸ್ಟ್ ಸೂಪರ್ ಸ್ಟಾರ್ ಕರ್ನಾಟಕದಿಂದ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋದು Prema ma'am.
Hmm
I will always love and respect her. So ಅದನ್ನ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ, because ನಾವಿಬ್ರು ಅಷ್ಟೇ ಕೊಡಗಿನಿಂದ ಬಂದಂಥ heroines, Reeshma and me. So ಆ ಥರ ನಾವು ನನ್ನ ಬಗ್ಗೆ ಹೇಳ್ಕೊಬೋದು ಸರ್. ಅವ್ರು ಏನಕ್ಕೆ ಆ ಥರ ಹೇಳಿದ್ದಾರೆ I have no idea, I don't know, <laughs> ನಂಗೆ ಗೊತ್ತಿಲ್ಲ.
Nidhi Subbaiah, okay okay. Nidhi Subbaiah ಅವರು ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ನೀವೊಬ್ರೇ ಅಲ್ಲ. ನೋಡಿ, ಈಗ ನಮ್ಮೊಂದಿಗೆ ನಿಧಿ ಸುಬ್ಬಯ್ಯ ಅವರಿದ್ದಾರೆ, ಮಾತಾಡ್ಸೋಣ. ನಿಧಿ ಸುಬ್ಬಯ್ಯ ಅವರು ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ ಸರ್?
ನಿಧಿ ಸುಬ್ಬಯ್ಯ, ನಾವು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
I am good, doing well sir, all good.
Kodava ಸಮುದಾಯದಲ್ಲಿ Rashmika Mandanna ಅವರು ಒನ್ ಅಂಡ್ ಓನ್ಲಿ ಒಬ್ರೇ ಆಕ್ಟರ್ ಅಂತೆ.
<laughs> I mean, ಅದನ್ನ ನೋಡಿ ಸರ್, ಅದನ್ನ ಹೇಳಿದ ತಕ್ಷಣ ನಿಜ ಆಗಲ್ಲ ಅಂತ ಸ್ಟೇಟ್ಮೆಂಟ್ಸು. ಅದನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ಒಂದ್ ಕಿವಿನ ತಗೊಂಡು ಇನ್ನೊಂದು ಕಿವಿಯಿಂದ ಬಿಡಬೇಕು ಅಷ್ಟೇ. ಇವಾಗ ನೋಡಿ, ರಾಹುಲ್ ಗಾಂಧಿ ಅವ್ರು ಏನೇನೋ ಹೇಳ್ತಾರೆ ಸ್ಟೇಟ್ಮೆಂಟ್ಸ್, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ನಾವು ರಿಯಾಕ್ಟ್ ಮಾಡಿದ್ರೆ ಅದು ಹೆಂಗಿರುತ್ತೆ? <laughs> So we should just ignore. It's okay, she is doing well for herself. I wish her all the best.
ನೋಡಿ ನೋಡಿ Nidhi Subbaiah ಅವರೇ, ನೀವು ಪಂಚರಂಗಿ ಸಿನಿಮಾದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದ್ರಿ, ಅನೇಕ ಸಿನಿಮಾಗಳಲ್ಲಿ ಹೆಸರನ್ನ ಮಾಡಿದ್ರಿ, ಬಿಗ್ ಬಾಸ್ ಹೋಗಿದ್ರಿ.
ಹಾಂ,
ನೀವು ಇಡೀ ರಾಜ್ಯದ ಕನ್ನಡಿಗರಿಗೆ ಗೊತ್ತಿದೆ ನೀವೊಬ್ರು ಕೊಡವ ಸಮುದಾಯದಿಂದ ಬಂದಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತೇಳಿ. ನೀವು ಕೇವಲ ಕನ್ನಡದಲ್ಲ, ಹಿಂದಿಯಲ್ಲೂ ಕೂಡ ನೀವು ನಟನೆ ಮಾಡಿದ್ದೀರಿ. ನಿಮ್ಮಂತೆ ಅನೇಕ ಜನ ಕೊಡವ ಸಮುದಾಯದಿಂದ ಬಂದಂತ ನಟಿಯರಿದ್ದಾರೆ.
ಹೌದು ಸರ್,
ಆದ್ರೆ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ಇವರಿಗೆ ಜ್ಞಾನ ಇದೆಯಾ ಇಲ್ವಾ? ನೀವು ಹೇಳ್ಬೋದು ಇದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅಂತೇಳಿ, ಆದ್ರೆ ನಾವು ಸೀರಿಯಸ್ ಆಗಿ ತಗೊಂತೀವಿ. ಕೊಡವರ ಮೇಲೆ ಒಂದು ಗೌರವ ಇದೆ, ಕೊಡವ ಸಮುದಾಯದ ಮೇಲೆ ಗೌರವ ಇದೆ, ಇಡೀ ದೇಶವೇ ಇವತ್ತು ಕೊಂಡಾಡುತ್ತೆ ಕೊಡವ ಸಮುದಾಯದ ಬಗ್ಗೆ.
ಹೌದು ಸರ್, ಗೊತ್ತಿಲ್ಲ. ಹೌದು
ಆದ್ರೆ ಈ ರೀತಿಯಾಗಿ ಹೇಳೋದು ನಮ್ಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ.
ಹೌದು.
ಅದೇ ಸರ್, ಅದು ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವರಿಗೆ ಅವ್ರ PR ಅವ್ರು ಹೇಳ್ಕೊಟ್ಟಿರ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಅಂತ. ಆದರೆ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ರೀಸೆಂಟಾಗಿ ನಮ್ಮ UI ಪ್ರಮೋಷನ್ಸಲ್ಲೂ ಅಷ್ಟೇ, ನಾನು ಹಾಗೂ ರೀಷ್ಮಾ ನಾಣಯ್ಯ ಇಬ್ಬರು ಕೊಡಗಿನ ಹುಡುಗಿರು, ಎಲ್ಲ ಪ್ರೆಸ್ ಮೀಟ್ಸಲ್ಲಿ ನಾವಿಬ್ಬರು ಹೋಗಿದ್ದು.
ಹ್ಮ್
ಸೊ ಅಲ್ಲೂ ಅಷ್ಟೇ, ಬಿಫೋರ್ we start ಆ ಇಂಟರ್ವ್ಯೂಸ್ ನಾವು ಯಾವಾಗಲೂ ನಮ್ಮ ಫಸ್ಟ್ ಸೂಪರ್ ಸ್ಟಾರ್ ಕರ್ನಾಟಕದಿಂದ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋದು Prema ma'am.
Hmm
I will always love and respect her. So ಅದನ್ನ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ, because ನಾವಿಬ್ರು ಅಷ್ಟೇ ಕೊಡಗಿನಿಂದ ಬಂದಂಥ heroines, Reeshma and me. So ಆ ಥರ ನಾವು ನನ್ನ ಬಗ್ಗೆ ಹೇಳ್ಕೊಬೋದು ಸರ್. ಅವ್ರು ಏನಕ್ಕೆ ಆ ಥರ ಹೇಳಿದ್ದಾರೆ I have no idea, I don't know, ನಂಗೆ ಗೊತ್ತಿಲ್ಲ.
Nidhi Subbaiah, okay okay. Nidhi Subbaiah ಅವರು ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ನೀವೊಬ್ರೇ ಅಲ್ಲ. ನೋಡಿ, ಈಗ ನಮ್ಮೊಂದಿಗೆ ನಿಧಿ ಸುಬ್ಬಯ್ಯ ಅವರಿದ್ದಾರೆ, ಮಾತಾಡ್ಸೋಣ. ನಿಧಿ ಸುಬ್ಬಯ್ಯ ಅವರು ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ ಸರ್?
ನಿಧಿ ಸುಬ್ಬಯ್ಯ, ನಾವು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
I am good, doing well sir, all good.
Kodava ಸಮುದಾಯದಲ್ಲಿ Rashmika Mandanna ಅವರು ಒನ್ ಅಂಡ್ ಓನ್ಲಿ ಒಬ್ರೇ ಆಕ್ಟರ್ ಅಂತೆ.
<laughs> I mean, ಅದನ್ನ ನೋಡಿ ಸರ್, ಅದನ್ನ ಹೇಳಿದ ತಕ್ಷಣ ನಿಜ ಆಗಲ್ಲ ಅಂತ ಸ್ಟೇಟ್ಮೆಂಟ್ಸು. ಅದನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ಒಂದ್ ಕಿವಿನ ತಗೊಂಡು ಇನ್ನೊಂದು ಕಿವಿಯಿಂದ ಬಿಡಬೇಕು ಅಷ್ಟೇ. ಇವಾಗ ನೋಡಿ, ರಾಹುಲ್ ಗಾಂಧಿ ಅವ್ರು ಏನೇನೋ ಹೇಳ್ತಾರೆ ಸ್ಟೇಟ್ಮೆಂಟ್ಸ್, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ನಾವು ರಿಯಾಕ್ಟ್ ಮಾಡಿದ್ರೆ ಅದು ಹೆಂಗಿರುತ್ತೆ? <laughs> So we should just ignore. It's okay, she is doing well for herself. I wish her all the best.
ನೋಡಿ ನೋಡಿ Nidhi Subbaiah ಅವರೇ, ನೀವು ಪಂಚರಂಗಿ ಸಿನಿಮಾದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದ್ರಿ, ಅನೇಕ ಸಿನಿಮಾಗಳಲ್ಲಿ ಹೆಸರನ್ನ ಮಾಡಿದ್ರಿ, ಬಿಗ್ ಬಾಸ್ ಹೋಗಿದ್ರಿ.
ಹಾಂ,
ನೀವು ಇಡೀ ರಾಜ್ಯದ ಕನ್ನಡಿಗರಿಗೆ ಗೊತ್ತಿದೆ ನೀವೊಬ್ರು ಕೊಡವ ಸಮುದಾಯದಿಂದ ಬಂದಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತೇಳಿ. ನೀವು ಕೇವಲ ಕನ್ನಡದಲ್ಲ, ಹಿಂದಿಯಲ್ಲೂ ಕೂಡ ನೀವು ನಟನೆ ಮಾಡಿದ್ದೀರಿ. ನಿಮ್ಮಂತೆ ಅನೇಕ ಜನ ಕೊಡವ ಸಮುದಾಯದಿಂದ ಬಂದಂತ ನಟಿಯರಿದ್ದಾರೆ.
ಹೌದು ಸರ್,
ಆದ್ರೆ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ಇವರಿಗೆ ಜ್ಞಾನ ಇದೆಯಾ ಇಲ್ವಾ? ನೀವು ಹೇಳ್ಬೋದು ಇದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅಂತೇಳಿ, ಆದ್ರೆ ನಾವು ಸೀರಿಯಸ್ ಆಗಿ ತಗೊಂತೀವಿ. ಕೊಡವರ ಮೇಲೆ ಒಂದು ಗೌರವ ಇದೆ, ಕೊಡವ ಸಮುದಾಯದ ಮೇಲೆ ಗೌರವ ಇದೆ, ಇಡೀ ದೇಶವೇ ಇವತ್ತು ಕೊಂಡಾಡುತ್ತೆ ಕೊಡವ ಸಮುದಾಯದ ಬಗ್ಗೆ.
ಹೌದು ಸರ್, ಗೊತ್ತಿಲ್ಲ. ಹೌದು
ಆದ್ರೆ ಈ ರೀತಿಯಾಗಿ ಹೇಳೋದು ನಮ್ಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ.
ಹೌದು. ಅದೇ ಸರ್, ಅದು ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವರಿಗೆ ಅವ್ರ PR ಅವ್ರು ಹೇಳ್ಕೊಟ್ಟಿರ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಅಂತ. ಆದರೆ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ರೀಸೆಂಟಾಗಿ ನಮ್ಮ UI ಪ್ರಮೋಷನ್ಸಲ್ಲೂ ಅಷ್ಟೇ, ನಾನು ಹಾಗೂ ರೀಷ್ಮಾ ನಾಣಯ್ಯ ಇಬ್ಬರು ಕೊಡಗಿನ ಹುಡುಗಿರು, ಎಲ್ಲ ಪ್ರೆಸ್ ಮೀಟ್ಸಲ್ಲಿ ನಾವಿಬ್ಬರು ಹೋಗಿದ್ದು.
ಹ್ಮ್
ಸೊ ಅಲ್ಲೂ ಅಷ್ಟೇ, ಬಿಫೋರ್ we start ಆ ಇಂಟರ್ವ್ಯೂಸ್ ನಾವು ಯಾವಾಗಲೂ ನಮ್ಮ ಫಸ್ಟ್ ಸೂಪರ್ ಸ್ಟಾರ್ ಕರ್ನಾಟಕದಿಂದ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋದು Prema ma'am.
Hmm
I will always love and respect her. So ಅದನ್ನ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ, because ನಾವಿಬ್ರು ಅಷ್ಟೇ ಕೊಡಗಿನಿಂದ ಬಂದಂಥ heroines, Reeshma and me. So ಆ ಥರ ನಾವು ನನ್ನ ಬಗ್ಗೆ ಹೇಳ್ಕೊಬೋದು ಸರ್. ಅವ್ರು ಏನಕ್ಕೆ ಆ ಥರ ಹೇಳಿದ್ದಾರೆ I have no idea, I don't know, ನಂಗೆ ಗೊತ್ತಿಲ್ಲ.
Nidhi Subbaiah, okay okay. Nidhi Subbaiah ಅವರು ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ಕನ್ನಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ, ನೀವೊಬ್ರೇ ಅಲ್ಲ.
ನೋಡಿ, ಈಗ ನಮ್ಮೊಂದಿಗೆ Nidhi Subbaiah ಅವರಿದ್ದಾರೆ, ಮಾತಾಡ್ಸೋಣ. Nidhi Subbaiah ಅವರು ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ sir?
Nidhi Subbaiah, ನಾವು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
I am good, doing well sir, all good.
Kodava ಸಮುದಾಯದಲ್ಲಿ Rashmika Mandanna ಅವರು ಒನ್ ಅಂಡ್ ಓನ್ಲಿ ಒಬ್ರೇ ಆಕ್ಟರ್ ಅಂತೆ.
<laughs> I mean, ಅದನ್ನ ನೋಡಿ ಸರ್, ಅದನ್ನ ಹೇಳಿದ ತಕ್ಷಣ ನಿಜ ಆಗಲ್ಲ ಅಂತ ಸ್ಟೇಟ್ಮೆಂಟ್ಸು. ಅದನ್ನ ಇಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ಒಂದ್ ಕಿವಿನ ತಗೊಂಡು ಇನ್ನೊಂದ್ ಕಿವಿಯಿಂದ ಬಿಡ್ಬೇಕು ಅಷ್ಟೇ. ಇವಾಗ ನೋಡಿ, ರಾಹುಲ್ ಗಾಂಧಿ ಅವ್ರು ಏನೇನೋ ಹೇಳ್ತಾರೆ ಸ್ಟೇಟ್ಮೆಂಟ್ಸ್, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ನಾವು ರಿಯಾಕ್ಟ್ ಮಾಡಿದ್ರೆ ಅದು ಹೆಂಗಿರುತ್ತೆ? <laughs> So we should just ignore. It's okay, she is doing well for herself. I wish her all the best.
ನೋಡಿ ನೋಡಿ Nidhi Subbaiah ಅವರೇ, ನೀವು ಪಂಚರಂಗಿ ಸಿನಿಮಾದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದ್ರಿ, ಅನೇಕ ಸಿನಿಮಾಗಳಲ್ಲಿ ಹೆಸರನ್ನ ಮಾಡಿದ್ರಿ, ಬಿಗ್ ಬಾಸ್ ಹೋಗಿದ್ರಿ.
ಹಾಂ,
ನೀವು ಇಡೀ ರಾಜ್ಯದ ಕನ್ನಡಿಗರಿಗೆ ಗೊತ್ತಿದೆ ನೀವೊಬ್ರು ಕೊಡವ ಸಮುದಾಯದಿಂದ ಬಂದಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತೇಳಿ. ನೀವು ಕೇವಲ ಕನ್ನಡದಲ್ಲ, ಹಿಂದಿಯಲ್ಲೂ ಕೂಡ ನೀವು ನಟನೆ ಮಾಡಿದ್ದೀರಿ. ನಿಮ್ಮಂತೆ ಅನೇಕ ಜನ ಕೊಡವ ಸಮುದಾಯದಿಂದ ಬಂದಂತ ನಟಿಯರಿದ್ದಾರೆ.
ಹೌದು ಸರ್,
ಆದ್ರೆ ಒಂದು ಪ್ರಶ್ನೆ ನೇರವಾಗಿ ಕೇಳ್ತೀನಿ, ಇವರಿಗೆ ಜ್ಞಾನ ಇದೆಯಾ ಇಲ್ವಾ? ನೀವು ಹೇಳ್ಬೋದು ಇದಷ್ಟು ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅಂತೇಳಿ, ಆದ್ರೆ ನಾವು ಸೀರಿಯಸ್ ಆಗಿ ತಗೊಂತೀವಿ. ಕೊಡವರ ಮೇಲೆ ಒಂದು ಗೌರವ ಇದೆ, ಕೊಡವ ಸಮುದಾಯದ ಮೇಲೆ ಗೌರವ ಇದೆ, ಇಡೀ ದೇಶವೇ ಇವತ್ತು ಕೊಂಡಾಡುತ್ತೆ ಕೊಡವ ಸಮುದಾಯದ ಬಗ್ಗೆ.
ಹೌದು ಸರ್, ಗೊತ್ತಿಲ್ಲ. ಹೌದು
ಆದ್ರೆ ಈ ರೀತಿಯಾಗಿ ಹೇಳೋದು ನಮ್ಗೆ ಯಾಕೋ ಸರಿ ಅಂತ ಕಾಣಿಸ್ತಿಲ್ಲ.
ಹೌದು. ಹಾಂ, ಅದೇ ಸರ್, ಅದು ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವರಿಗೆ ಅವ್ರ PR ಅವ್ರು ಹೇಳ್ಕೊಟ್ಟಿರ್ಬೋದು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಅಂತ. ಆದರೆ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ರೀಸೆಂಟಾಗಿ ನಮ್ಮ UI ಪ್ರಮೋಷನ್ಸಲ್ಲೂ ಅಷ್ಟೇ, ನಾನು ಹಾಗೂ ರೀಷ್ಮಾ ನಾಣಯ್ಯ ಇಬ್ಬರು ಕೊಡಗಿನ ಹುಡುಗಿರು, ಎಲ್ಲ ಪ್ರೆಸ್ ಮೀಟ್ಸಲ್ಲಿ ನಾವಿಬ್ಬರು ಹೋಗಿದ್ದು.
ಹ್ಮ್
ಸೊ ಅಲ್ಲೂ ಅಷ್ಟೇ, ಬಿಫೋರ್ we start ಆ ಇಂಟರ್ವ್ಯೂಸ್ ನಾವು ಯಾವಾಗಲೂ ನಮ್ಮ ಫಸ್ಟ್ ಸೂಪರ್ ಸ್ಟಾರ್ ಕರ್ನಾಟಕದಿಂದ, ಕನ್ನಡ ಇಂಡಸ್ಟ್ರಿಯಿಂದ ಬಂದಿರೋದು Prema ma'am.
Hmm
I will always love and respect her. So ಅದನ್ನ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ, because ನಾವಿಬ್ರು ಅಷ್ಟೇ ಕೊಡಗಿನಿಂದ ಬಂದಂಥ heroines, Reeshma and me. So ಆ ಥರ ನಾವು ನನ್ನ ಬಗ್ಗೆ ಹೇಳ್ಕೊಬೋದು ಸರ್. ಅವ್ರು ಏನಕ್ಕೆ ಆ ಥರ ಹೇಳಿದ್ದಾರೆ I have no idea, I don't know, ನಂಗೆ ಗೊತ್ತಿಲ್ಲ.
Nidhi Subbaiah, okay ಓಕೆ.